ಅಲ್ಲ, ಕಷ್ಟ ಬರ್ಲಿ ಸುಖ ಬರ್ಲಿ ಜೊತೆಗೆ ಇರೋಣ ಅಂತ ಹೇಳಿ ಪಾರ್ಟ್ನರ್ಶಿಪ್ನಾಗೆ ಉಪ್ಪಿನಕಾಯಿ ಮಾಡಕ್ಕೆ ಅಂತ ಹೇಳಿ ಆ ಗೌರಿನ ಕರ್ಕೊಂಡು ಹೋದ್ರೆ ನೋಡ್ದ, ಕಷ್ಟ ಬಂತು, ಎಲ್ಲರಿಗೂ ಬೇದಿ ಆಯ್ತು. ಇನ್ನ ಮಕ್ಕೋಗಿತ್ತಾರೆ ಇಲ್ಲೇ ಇದ್ರೆ ಅಂತಾನ ಊರ್ಗ್ ಹೋಗಿದ್ದಾಳೆ. ಅವ್ರ ಅತ್ತೆ ಹೇಳ್ದಂಗೆ ಹಂಗೆ ಅನ್ಸುತ್ತೆ ನನಗೂ ಯಾಕನ. ಅವಳು ತವ್ರ ಮನೆಗೆ ಇನ್ಯಾವ ಕಾರಣಕ್ಕೂ ಹೋಗಿರಲ್ಲ. ಏ, ಹೋಗಂಗಿದ್ರೆ ಹಂಗೂನು ನನಗೆ ಹೇಳಾದ್ರೂ ಹೋಗಿರಳು. ಅಲ್ಲ, ಏನೇ ಬಂದ್ರು ಜೊತೆಯಾಗಿರೋಣ ಅಂತ ಹೇಳ್ದವಳು ನೋಡ್ದ. ಅಲ್ಲ, ಇನ್ನು ಮೊದಲನೇ ವ್ಯಾಪಾರದಲ್ಲೇನೆ ಈ ತರ ಆಯ್ತು ಅಂತ ಕೈ ಕೊಟ್ಟು ಹೋದ್ಲಲ್ಲ, ಇನ್ ಮುಂದಕ್ಕೆ ನನ್ನ ಜೊತೆಗೆ ಇರ್ತಾಳೆ ಅನ್ನೋದು ಏನ್ ಗ್ಯಾರಂಟಿ ಆ ಗೌರಿ? ಎಲ್ಲ ಬರೀ ನನಗೆ ಕೈ ಕೊಡೋರೇ ಆದ್ರು. ಆ ಸೂಜಿ ಹೆಂಗೋ ಇದ್ಲಪ್ಪ, ವ್ಯಾಪಾರನೂ ಚೆನ್ನಾಗಿ ನಡೆಯೋದು, ಜೊತೆಗೆ ಹೆಂಗೋ ಮಾಡ್ತಿದ್ವಿ. ಅಷ್ಟರೊಳಗೆ ಅವಳ ಮದುವೆ ಸೆಟ್ ಮಾಡ್ತು ನಮ್ಮ ಅತ್ತೆ, ನನಗೆ ಹೆರಿಗೆ ಆತು, ಏನೇನೋ ಆಗೋಯ್ತು. ಸೂಜಿನೇ ಜೊತೆಗಿದ್ದಿದ್ರೆ ಇಷ್ಟೊತ್ತಿಗೆ ಆಲೇನೆ ಅವಳು ಮನೆ ಕಟ್ತಾ ಇದ್ದಾಳೆ ಉಪ್ಪಿನಕಾಯಿನ ದುಡ್ದು. ನಾವು ಇಲ್ಲಿ ಮನೆ ಕಟ್ಬೋದಾಗಿತ್ತು ಸೂಜಿ ಇಲ್ಲೇ ಇದ್ದಿದ್ರೆ ಮದುವೆ ಆಗ್ದಂಗೆ. ಹೋಗಿ ಹೋಗಿ ಆ ನಮ್ಮ ವೈರಿ ಆ ದೇವಮ್ಮನ ಮಗು ಕೊಟ್ರು, ಈಗ ಅವ್ರಿಗೆ ಅನುಕೂಲ ಆಗೋಯ್ತು. ಆ ಸೂಜಿ ಅವ್ರ ಮನೆಗೆ ಹೋಗಿ ಈಗ ಹೊಸ ಮನೆ ಕಟ್ತಾ ಇದಾರೆ, ನಾವಿನ್ನ ಹಳೆ ಮನೆಗೆ ಬಿದ್ದಿದೀವಿ. ನೋಡು, ನನಗಿನ್ನ ಏಳು ಸಿಕ್ಕಳು, ಹೋಗಿ ಹೊಸ ಮನೆ ಕಟ್ಕೊಂತ ಇದ್ದಾಳೆ. ನಾನು ಹೆಂಗ ದುಡ್ದು ಕಟ್ಕೊಂಬನ ಅಂತ ಏನೇನೋ ಮಾಡಕ್ ಹೋದ್ರೆ ಅದೆಲ್ಲ ಬರೀ ಎಡವಟ್ಟಾಗ್ತವೆ. ಅದ್ರಾಗೆ ಈ ಗೌರಿ ಬೇರೆ ಕೈ ಕೊಟ್ಟು ಹೋಗ್ಯವಳೆ, ಯಾವಾಗ ಬರ್ತಾಳೋ ಏನೋ. ನೋಡ್ಕೊಂಬರೋಣ ಹೋಗಿ ಅವ್ರ ಮಂತಕ್ ಹೋಗಿ, ಇನ್ನ ಬಂದವಳೋ ಇಲ್ವೋ ಅಂತಾನ ಅವ್ರ ಅತ್ತೆನ್ ಕೇಳಿದ್ರೆ ಗೊತ್ತಾಗುತ್ತೆ. ನೇತ್ರ, ನೇತ್ರ, ಅಡಿಗೆ ಮಾಡ್ದೇನೆ? ಹ್ಞೂ, ಮಾಡಿದೀನತ್ತೆ. ಅಡಿಗೆ ಅಡಿಗೆ ಅಂತೀಯ ಏನಂಗೇನೆ? ನಾನು ಯಾವುದೋ ತಲೆ ಕೆಡಿಸ್ಕೊಂಡಿದ್ರೆ ನೀನೊಬ್ಳು ಅಡಿಗೆ ಮಾಡ್ದ್ಯಾ, ಕಸ ಹೊಡ್ದ್ಯಾ, ನೆಲ ಒರೆಸ್ತೀಯಾ ಅಂತ ಕೇಳ್ತೀಯಮ್ಮ. ನಾನು ಉಪ್ಪಿನಕಾಯಿ ಹಿಂಗೆಲ್ಲ ಆಗೋಯ್ತಲ್ಲ ಅಂತ ನಾನು ಯೋಚನೆ ಮಾಡ್ತಿದ್ದೆ. ಹಾ, ಹೋಗು, ಹಾಗೈತೆ, ಉಣ್ಣೋಗಿ ಇಕ್ಕೊಂಡು ಮಂಗಿದ್ರೆ. ಎಲ್ಲೇ ಹುಡುಗರು? ಹುಡುಗರು ಗುಂಡಿಸ್ತಾ? ಅಯ್ಯೋ, ಅವ್ರ ಮಾವನ ಜೊತೆಗೆ ಎಲ್ಗೋ ಹೋಗವ್ರೆ. ಅವ್ರು ಬಂದ್ಮೇಲೆ ನೀನೇ ಊಟ ಮಾಡ್ಸು. ಬೆಳಗ್ಗೆ ಹಾಲು ಕುಡ್ದಿದ್ರಲ್ವಾ, ಇವಾಗೇನ್ ನಡೆಯುತ್ತೆ ಬಿಡು. ಏನೋ ಸ್ವಲ್ಪ ಹೊತ್ತು ತಡವಾಗಿ ಊಟ ಮಾಡಿಸಿದ್ರೆ ಏನೂ ಆಗಲ್ಲ. ಹಾಲು ಕುಡ್ದಿರ ಅವ್ರಿಗೇನು ಹೊಟ್ಟಸ್ತಿಲ್ಲ. ಬಂದ್ಮೇಲೆ ಊಟ ಮಾಡಿಸು. ನಾನು ಇಲ್ಲೇ ಬರ್ತೀನಿ, ಆ ಗೌರಿನ ನೋಡ್ಕೊಂಬತ್ತೀನಿ. ತವ್ರ ಮನೆಗೆ ಹೋದವಳು ಬಂದವಳ ಇಲ್ವಾ ಅಂತ ಹೇಳಿ ಹೋಗಿ. ಹಾ, ಹೋಗು ಹೋಗು. ಅಲ್ಲ, ಕಷ್ಟದ ಸಮಯದಾಗೇನೆ ಕೈ ಕೊಟ್ಟು ಹೋಗ್ಯವಳ ಆ ಗೌರಿ. ಆ ಗೌರಿನ ಹಾಕೊಂಡು ನೀನು ಉಪ್ಪಿನಕಾಯಿ ಮಾಡ್ತೀನಿ ಅಂತ ಓಡಾಡ್ತಿದೀಯ. ಹಾ, ಅದೇನ್ ಮಾಡ್ತಿರೋ ಏನ್ ಕತ್ತೀಯ? ಈಗಲೇ ಮೊದಲನೇ ವ್ಯಾಪಾರದಲ್ಲೇ ಎಲ್ಲ ಉಪ್ಪಿನಕಾಯಿನ ಮುಸುರೆ ಹಾಕಂಗಾಯ್ತು, ಬಿಸಾಕಂಗಾಯ್ತು. ಅಂತದ್ರಾಗೆ ಇನ್ ಮುಂದಕ್ಕೆ ಅದೇನ್ ಮಾಡ್ತಿರೋ ಏನ್ ಕತ್ತೀಯೋ? ಅಯ್ಯೋ ಅತ್ತೆ, ಸುಮ್ಮನೆ ಏನೇನೋ ಮಾತಾಡ್ಬೇಡ, ಹೋಗಿ ಉಣ್ಣೋಗ್ ಹೋಗಿ ಇಕ್ಕೊಂಡು ಬರ್ತೀನಿ ಈಗ. ಅಯ್ಯೋ, ಆ ಗೌರಿ ನೆಚ್ಕೊಂಡು ಇವಳು ಇಬ್ರು ಮಾಡ್ತೀವಿ ಇಬ್ರು ಮಾಡ್ತೀವಿ ಅಂತ ಹೋಗ್ತಾ ಇದ್ದಾಳಲ್ಲ, ಇವಳಿಗೆ ಏನು ಹಣೆ ಬರನು. ಉಪ್ಪಿನಕಾಯಿ ಮಾಡ್ದ ಹುಡುಗರು ನೋಡ್ಕೊಂಡು ಇದ್ರೆ ಸಾಕಾಗ್ತಿರ್ಲಿಲ್ವೇ? ಹಾ, ನನಗೂ ಅವೆರಡು ಹುಡುಗರ್ನ ಅಯ್ಯೋ ಊಟ ಮಾಡ್ಸೋದು, ಆಟಾಡ್ಸೋದು, ಮನಗ್ಸೋದು ಸಾಕಾಗೈತಿ. ನನ್ನ ಮಾತೇ ಕೇಳಲ್ಲ ಇವಳು. ನಾನು ದುಡಿತೀನಿ, ನಾನು ಹೊಸ ಮನೆ ಕಟ್ತೀನಿ ಅಂತಾನ ಹೋರಾಡ್ತಾ ಇದ್ದಾಳೆ. ಅದೇನು ಮಾಡ್ತಾಳೋ ಮಾಡಲಿ.
ಈಗಲಾದ್ರೂ ಬಂದೆ ಅವಳು ಇಲ್ವಾ ಗೌರಿ? ಏ ಗೌರಿ, ಗೌರಿ, ಅಕ್ಕ, ಅಕ್ಕ.
ಓ, ಏನ್ ನೇತ್ರ, ಏನು ಸಮಾಚಾರ? ಏನು ಗೌರಿ ನುಡಿಕೆ ಬಂದೇನು?
ಹ್ಞೂ ಚಂದ್ರಣ್ಣ, ಗೌರಿ ಇನ್ನೂ ತವ್ರ ಮನೆಗೆ ಹೋದಳು, ಬಂದಿಲ್ವಾ? ಬಂದಿದ್ದಾಳೋ ಇಲ್ವೋ?
ಇನ್ನೂ ಬಂದಿಲ್ಲಮ್ಮ. ಏನು ಇದ್ಕಿದ್ದಂಗೆ ಹೋಗವಳೆ, ಅದು ಯಾವಾಗ ಬರ್ತಾಳೋ ಏನೋ ಗೊತ್ತಿಲ್ಲ. ಹಾಂ, ಅವ್ರ ಅದಕ್ಕೆ ಬೇರೆ ಎಲೆಕ್ಷನ್ ಏನೋ ಏನೋ ಗೆದ್ದವ್ರಂತೆ, ಅದಕ್ಕೆ ಏನಾನ ಹೋಗಿರ್ಬೇಕೇನೋ.
ಅಯ್ಯೋ, ಎಲೆಕ್ಷನ್ ಗೆದ್ರೆ ಅವಳಿಗೆ ನೀನು ಅವ್ರ ಅದಕ್ಕೆ ಗೆದ್ದಿರೋದು ಖುಷಿನೇ ಇಲ್ಲ. ಯಾಕಾದ್ರೂ ಗೆಲ್ಲೋ ಗೆದ್ಲೋ ಅಂತಾನ ಬೈಕ್ ಅಂತಿಲ್ಲ ಅಂತದ್ರಾಗೆ ಅದ್ಗೆ ಎಲೆಕ್ಷನ್ ಗೆದ್ಲು ಅಂತಾನ ಅವಳು ಯಾಕೆ ಹೋಗ್ತಾಳೆ? ಅದಕ್ಕೆ ಹೋಗಿಲ್ಲ, ಏನ್ ಹೋಗ್ಯಾಳೋ ಏನೋ ಗೊತ್ತಿಲ್ಲ. ಬಂದಾಗ ಕೇಳೋಣ ಇರು. ಯಾವಾಗ ಬರ್ತಾಳಣ್ಣ? ಏನ ಹೇಳೋಗಿದ್ಲೋ ಹೆಂಗೆ, ಯಾವಾಗ ಬರ್ತೀನಿ ಅಂತಾನ?
ಏನು ಹೇಳಿಲ್ಲಮ್ಮ, ಹೋಗಿ ನಾಳೆ ನಾಡ್ದ ಬರ್ತೀನಿ ಅಂತ ಹೋಗವಳೆ. ಏನೋ ಇವತ್ತೇನ ಬತ್ತಾಳೇನೋ ಗೊತ್ತಿಲ್ಲ. ನಂಗೊಂದಿಟ್ಟು ಕೆಲಸ ಐತೆ, ಹೊಲ್ದಕ್ಕೆ ಹೋಗ್ಬೇಕು, ಬರ್ತೀನಿ. ಹಾಂ, ಉಪ್ಪಿನಕಾಯಿನ ಒಂದಿಟ್ಟು ಅಚ್ಚುಕಟ್ಟಾಗಿ ಮಾಡ್ರಮ್ಮೋ, ಎಲ್ಲ ಬೈಕ್ ಅಂತ ಇದ್ದಾರೆ ಊರಾಗೆ. ಅಯ್ಯ, ಉಪ್ಪಿನಕಾಯಿ ತಿಂದು ಬೇದಿ ಆಗ್ತೈತಿ ಅಂತಾನ. ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆಗಿದಾತು, ಒಂದಿಟ್ಟು ನೋಡ್ಕೊಂಡು ಮಾಡ್ರಿ. ಹಾಂ.
ಹೌದಾ, ಸರಿ ಆಯ್ತಣ್ಣ, ಮಾಡ್ತೀವಿ, ಹೋಗು ನೀನು. ಅಯ್ಯೋ, ಮನೆಯಾಳ ಗೌರಿ ಇನ್ನೂ ಬಂದಿಲ್ವಲ್ಲ. ಹೋಗಾಲೆ ಒಂದ್ ದಿವಸ, ಎರಡನೇ ದಿವಸ ಇವತ್ತಿಗೆ. ಯಾವಾಗ ಬರ್ತಾಳೆ ಇವಳು? ಇವಳನ್ನ ಜೊತೆಗೆ ಹಾಕೊಂಡು ಒಳ್ಳೆ ಇದಾಯ್ತು. ಜೊತೆಗೆ ಹಾಕ್ಯಂದೇ ಇದ್ರೆ ಎಷ್ಟೋ ಚೆನ್ನಾಗಿರೋದು ಏನೋ. ನಾನು ಒಬ್ಳೆ ಹೆಂಗೆ ಮಾಡೋದು? ಏನೋ ಕಷ್ಟ ಸುಖ ಬರ್ತೈತೆ, ಒಬ್ಳೆ ಇದ್ರೆ ಕಷ್ಟ ಬಂದಾಗ ಆಗಲ್ಲ ಎದುರ್ಸಕ್ಕೆ ಅಂತ ನಾನು ಜೊತೆಗೆ ಹಾಕೊಂಡೆ. ಆದ್ರೆ ಇವಳು ನೋಡಿದ್ರೆ ಕಷ್ಟ ಬಂದಾಗೆ ಕೈ ಎತ್ತಿ ಓಡೋಗವಳೆ ಊರ್ ಬಿಟ್ಟು. ಇಂಥವಳು ನೆಚ್ಕೊಂಡು ನಾನು ಅದು ಏನು ಮಾಡ್ತೀನೋ ಏನೋ ಅನ್ಸುತ್ತೆ. ಥು. ನೋಡೋಣ ಯಾವಾಗ ಬರ್ತಾಳೆ ಅಂತಾನ. ಇಲ್ಲೇ ಕುಕ್ಕೊಂಡಿರ್ತೀನಿ ಆ ಗೌರಿನ ಕಾತ್ಕೊಂಡಿದ್ದು. ಇದೇನಪ್ಪ ಇದು, ಈ ನೇತ್ರ ಬಂದು ನಮ್ಮನೆ ಹತ್ರನೇ ಕುಕ್ಕೊಂಡವಳೆ, ಏನಾಯ್ತಂತದ್ದು? ಅಯ್ಯೋ ದೇವ್ರಿ, ಏನೋ ಆಗಿರ್ಬೇಕು ಅಂತದ್ದು. ಯಾರನ್ನ ಉಪ್ಪಿನಕಾಯಿ ತಿಂದು ಯಾರನ್ನ ಸತ್ಕಿತ್ತು ಹೋದ್ರ? ಅಯ್ಯೋ ದೇವ್ರಿ, ಏನಪ್ಪ ಹಿಂಗೆ ನಮ್ಮ ಮನೆ ಹತ್ರ ಬಂದು ಕುಕ್ಕೊಂಡವಳೆ ಅಂದರೆ ಏನೋ ಆಗಬಾರ್ದಾಗೈತಿ. ಅಯ್ಯೋ ದೇವ್ರಿ, ಏನಪ್ಪ ಇದು ಹಿಂಗಾಗೋಯ್ತು? ಏನು ಹೇಳೋದು? ನನಗೆ ಹೇಳ್ದಂಗೆ ಹೋಗಿದ್ಯಾ ಅಂತಾಳೆ. ನಮ್ಮಮ್ಮಗೆ ಹುಷಾರಿರಲಿಲ್ಲ, ಏನು ಇದ್ಕಿದ್ದಂಗೆನೆ ಎದೆ ನೋವು ಅಂತ ಬಿತ್ತಂತೆ, ಯಾರೋ ಹೇಳಿದ್ರು ನಮ್ಮೂರರು, ಅದಕ್ಕೆ ಹೋದೆ ಅಂತ ಹೇಳ್ಬಿಡ್ತೀನಿ. ಇಲ್ದಿದ್ರೆ ಅಷ್ಟೇ ನನ್ನ ಮೇಲೆ ಉಗ್ರ ತಾಂಡವ ಆಡ್ಬಿಡ್ತಾಳೆ. ಹಿಂಗೆಲ್ಲ ತಗಲಾಕ್ ಹೋಗಿದ್ಯಾ, ನಾನು ಬಯಸ್ಕೊಂಡೆ, ನನ್ಗೆ ಹಿಂಗಾಯ್ತು ಅಂತನ. ಯಾರಿಗೂ ಏನೂ ಆಗದೆ ಇದ್ರೆ ಅಷ್ಟೇ ಸಾಕಪ್ಪ ದೇವ್ರೇ. ಅಮ್ಮ, ಅಯ್ಯೋ ನನಗೆ ಯಾಕೋ ಎದೆಲ್ಲ ಡಬ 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 ಅಂತ ಜೋರಾಗಿ ಬಡ್ಕೊಂತೈತಿ. ನೇತ್ರ ಏನಂತಾಳೋ ಏನೋ. ಸ್ವಲ್ಪ ಮಕ ಸಪ್ಪು ಮಾಡ್ಕೊಂಡು ಹೋಗೋಣ. ಬಂದ್ಲು ನೋಡು ಗೌರಿ. ಗೌರಿ, ಏನೇ ಈಗ ಬರ್ತಾ ಇದೀಯಾ? ಎಲ್ಲಿಗೆ ಹೋಗಿದ್ದೆ ಇಟ ತಿಂತಕನ? 2 ದಿವಸ ಆಯ್ತಲ್ಲ ನೀನು ಹೋಗಿ, ಎಲ್ಲಿಗೆ ಹೋಗಿದ್ದೆ, ಯಾವ ಊರಿಗೆ ಹೋಗಿದ್ದೆ?
ಯಾಕೆ ನೇತ್ರ, ನಮ್ಮ ಅತ್ತೆ ನನ್ನ ಗಂಡ ಏನು ಹೇಳಿಲ್ವಾ? ನಾನು ತವ್ರ ಮನೆಗೆ ಹೋಗಿದ್ದೆ ಕಣೆ. ಹಾ, ಯಾಕೆ ಹಿಂಗ್ ಕೇಳ್ತಾ ಇದ್ಯಾ? ಯಾಕೆ ಏನಾಯ್ತು? ಯಾಕೆ ಇಲ್ಲಿ ಕುಕ್ಕೊಂಡಿದ್ಯಾ ನೀನು? ಹಾ, ಇನ್ನೇನ್ ಮಾಡೋದಮ್ಮ, ನೀನ್ ಯಾವಾಗ ಬರ್ತೀಯ ಅಂತನ ಕಾತ್ಕೊಂಡ್ ಕುಕ್ಕೊಂಡಿದ್ದೆ. ಇವತ್ತಾದ್ರೂ ಬರ್ತೀಯೇನೋ ಅಂತನ ನೋಡ್ತಿದ್ದೆ. ಅದಕ್ಕೆ ಬಂದೆ, ಇಲ್ಲಿ ಬಂದಿದ್ಯೇನೋ ಅಂತ. ಬಂದಿಲ್ಲ ಅಂತ ಅಂತು ನಿಮ್ಮಯ್ಯಪ್ಪ ಕೋಕಮ್ಮನ ಸ್ವಲ್ಪ ಹೊತ್ತು ಬತ್ತಾಳೇನೋ ಅಂತ ನೋಡ್ತಿದ್ದೆ. ಹಾ, ಅಲ್ಲ, ತವ್ರ ಮನೆಗೆ ಹೋಗೋಂಥದ್ದು ಏನಾಗಿತ್ತು ಇವಾಗ? ಹಾ, ಅಂತದ್ದೇನಾಗಿತ್ತು? ಉಪ್ಪಿನಕಾಯಿ ತಿಂದು ಬೇದಿ ಆಗೈತೆ ಅಂತ ಎಲ್ಲ ನಮ್ಮನೆ ಹತ್ರ ಬಂದು ಗಲಾಟೆ ಮಾಡ್ತಿದ್ರಲ್ಲ, ನೀನ್ ನೋಡಿದ್ರೆ ಕೈ ಎತ್ತಿ ಬಿಟ್ಟು ಅಲ್ಲೋ ಕುಕ್ಕರ್ಕೊಂಡಿದ್ಯಾ ತವ್ರ ಮನೆಗೆ? ಹಾ, ನನ್ ತಗಲಾಕ್ಬಿಟ್ಟು. ಅಯ್ಯೋ, ಏನ್ ಹೇಳೋದು ನೇತ್ರ, ನನಗೂನು ಹೋಗಕ್ ಮನಸ್ಸೇ ಇರ್ಲಿಲ್ಲ. ಪಾಪ ಇಲ್ಲಿ ಎಡವಟ್ಟಾಗೈತೆ, ಉಪ್ಪಿನಕಾಯಿ ತಿಂದು ಬೇದಿ ಆಗ್ತೈತೆ ಎಲ್ಲಾರ್ಗು. ಆದ್ರೆ ಅಲ್ಲಿ ನೋಡಿದ್ರೆ ನಮ್ಮಮ್ಮಗೆ ಏನೋ ಎದೆ ನೋವು ಬಂದು ಇದ್ಕಿದ್ದಂಗೆನೆ ಬಿದ್ದು ಬಿಡ್ತಂತೆ. ನಮ್ಮಣ್ಣಯ್ಯ ಯಾರ ಕೈಲೋ ಹೇಳ್ ಕಳ್ಸಿದ್ದ, ಗೌರಿನ್ ಬರಕ್ ಕೇಳಪ್ಪ ಜಲ್ದು ಅಂತನ. ಅದಕ್ಕೆ ಯಾರಿಗೂ ಹೇಳಕ್ಕಾಗ್ಲಿಲ್ಲ, ನಿನಗೂ ಒಂದ್ ಮಾತು ಹೇಳಕ್ಕಾಗ್ಲಿಲ್ಲ, ಹೋಗ್ಬಿಟ್ಟೆ ಜಲ್ದಿನ. ಹಾ, ಯಾಕೆ ನೇತ್ರ, ಎಷ್ಟು ಎಲ್ಲರೂ ಬಂದಿದ್ರೇನು ಉಪ್ಪಿನಕಾಯಿ ತಿಂದಿರೋರ್ಗೆಲ್ಲ ಬೇದಿ ಆಗಿತ್ತಂತ? ಹಾ, ಅಯ್ಯೋ, ಇಂಥ ಕಷ್ಟದಲ್ಲೇ ನಾನು ನಿನ್ ಜೊತೆ ನಿಲ್ಲಕ್ಕಾಗ್ಲಿಲ್ವಲ್ಲ, ಇರಕ್ಕಾಗ್ಲಿಲ್ವಲ್ಲ, ಅದೇ ನನಗೆ ಬೇಜಾರು. ಅದಕ್ಕೆ ನಮ್ಮ ಹೆಂಗುನು ಇದ್ವಾಗಮ್ಮ ನಾನು ಚೆನ್ನಾಗಾಗತ್ತಕ್ಕಂತು. ಇಲ್ಲ ಕಣಮ್ಮ, ನಾಲಿ ನೇತ್ರ ಪಾಪ ಒಬ್ಳೆ ಎಷ್ಟು ಕಷ್ಟ ಅನುಭವಿಸ್ತಿದ್ದಳೋ ಏನೋ ಅಂತೇಳಿ ಹೇಳ್ಬಿಟ್ಟು ಅದೇ ಬಂದೆ. ನಮ್ಮಮ್ಮ ಇನ್ನೂ ಚೆನ್ನಾಗಿಲ್ಲ, ಏನ್ ಮಾಡೋದು ಹೇಳು ನೇತ್ರ? ಹಾ, ಹಿಂಗಾಗೋಯ್ತು. ಅದಕ್ಕೆ ನಿನ್ಗೊಂದು ಮಾತು ಹೇಳ್ದಲೆ ಹೋಗ್ಬಿಟ್ಟೆ ತವ್ರ ಮನೆಗೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡ ನೇತ್ರ. ಹೌದಾ, ನಿಮ್ಮಮ್ಮಯ್ಯ ಎದೆ ನೋವು ಬಂದು ಬಿದ್ದೋಗ್ಬಿಟ್ಟಿತಾ? ಅಯ್ಯೋ ದೇವ್ರಿ, ಈಗ ಹೆಂಗೈತೆ? ಹುಷಾರಾಗೈತೆ ತಾನೇ? ಹಾ, ಅಯ್ಯೋ ಪರವಾಗಿಲ್ಲ, ಹಂಗೆ ಸುಮಾರಾಗಿ ಹುಷಾರಾಗೈತೆ. ಹಾ, ಏನ್ ಮಾಡೋದು ಹೇಳು, ನಮ್ಮಮ್ಮಗೆ ನಮ್ಮ ಅತ್ತಿಗೆ ಬೇರೆ ಚೆನ್ನಾಗಿ ನೋಡ್ಕೊಂಬಲ್ಲ. ಈಗ ಎಲೆಕ್ಷನ್ ಗೆದ್ದಿರೋದಕ್ಕೆ ಆ ಸನ್ಮಾನ ಈ ಸನ್ಮಾನ ಅಂತ ಅಲ್ಲಿ ಇಲ್ಲಿ ಸುತ್ತುತ್ತಿರ್ತಾಳೆ. ಅದಕ್ಕೆ ನಾನಾದ್ರೂ ಒಂದ್ ಎರಡು ದಿವಸ ಇದ್ ನೋಡ್ಕೊಂಬನ ಅಂತಂದ್ರೆ ಇಲ್ಲಿ ಬೇರೆ ನೀನ್ ಬೇರೆ ಸಿಟ್ ಮಾಡ್ಕೊಂಡಿರ್ತೀಯ, ಆ ಬೇದಿ ಬೇರೆ ಆಗಿ ಎಷ್ಟು ಜನ ಬಂದು ಏನೇನ್ ಮಾತಾಡಿರ್ತಾರೋ ಏನೋ ಅಂತ ಹೇಳಿ ನಾನು ಎರಡೇ ದಿವಸಕ್ಕೆ ಅದೇ ಬಂದೆ ನೇತ್ರ. ಹಾ, ಏನ್ ಮಾಡೋದು ಹೇಳು? ಅಯ್ಯೋ ದೇವ್ರೇ, ನಾನು ನಿನ್ ತಪ್ಪು ತಿಳ್ಕೊಂಬಿಟ್ಟಿದ್ದೆ ಕಣೆ ಗೌರಿ. ಹಿಂಗ್ ಈ ಥರ ಆಗೈತೆ, ಹೊಟ್ಟೆ ನೋವು ಬಂದಿರೋದಕ್ಕೆ ಎಲ್ಲಿ ಜನಗಳೆಲ್ಲ ಸೇರ್ಕೊಂಡು ಉಗಿತಾರೋ ಅಂತೇಳಿ ನನ್ನೊಬ್ಬಳು ತಗ್ಲಾಕಿ ನೀನು ಹೋಗಿದ್ಯಾ ತವ್ರ ಮನೆಗೆ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನಿಮ್ಮ ಅಮ್ಮಗೆ ಚೆನ್ನಾಗಿಲ್ಲ ಅಂತನ ನಿನ್ ಗಂಡಗಾಗ್ಲಿ ನಿಮ್ಮ ಅತ್ತೆಗಾಗ್ಲಿ ಏನಾದ್ರೂ ಹೇಳೋಗ್ಬೇಕು ತಾನೆ? ಹಾ, ಹಿಂಗೆ ಎದೆ ನೋವು ಬಂದೈತೆ ಹೋಗ್ತೀನಿ ಅಂತನ ನೀನು ಏನು ಹೇಳಿಲ್ಲ, ಅವರು ಏನು ನನ್ನ ಹತ್ರ ಏನು ಹೇಳಿಲ್ಲ. ಹಾ, ಅದಕ್ಕೆ ನನಗೆ ನಿನ್ ಮೇಲೆ ಸಿಟ್ಟು ಬಂದಿತ್ತು, ನೋಡ್ದ ಹೆಂಗ್ ಕೈ ಕೊಟ್ಟು ಹೋಗ್ಯವಳೆ ಅಂತಾನ. ಹೌದಾ, ನಮ್ಮ ಅತ್ತೆ ಹತ್ರ ಹೇಳಿದ್ನಲ್ಲ ನಮ್ಮ ಅಮ್ಮಗೆ ಹುಷಾರಿಲ್ಲ ನೋಡ್ಕೊಂಬರಕ್ ಹೋಗ್ತೀನಿ ಅಂತನ, ಹೇಳಿಲ್ವಾ ನಮ್ಮ ಅತ್ತೆ? ಎಲ್ಲ ಮರ್ತಿರ್ಬೇಕೇನೋ, ಅದಕ್ಕೂ ವಯಸ್ಸಾತಲ್ಲ, ಅರಳು ಮರಳು ಅರ್ಜೆಂಟ್ನಾಗ ಬೇರೆ. ನಾನು ಹಂಗೆ ಹೇಳೋದೆ ಚೆನ್ನಾಗಿಲ್ಲ ನಮ್ಮ ಅಮ್ಮಗೆ ಅಂತ ಹೇಳ್ದೆ, ಅದಕ್ಕೆ ಕೇಳಿಸ್ತೋ ಇಲ್ವೋ ಬಿಡು ಹೋಗ್ಲಿ, ಏನ್ ಮಾಡೋಕ್ಕಾಗುತ್ತೆ. ಹಾ, ಈಗ ಹೋಗ್ಲಿ, ಏನ್ ಮಾಡ್ದೆ ಅದೆಲ್ಲನ ಹೊಟ್ಟೆ ನೋವು ಬಂದಿರೋರ್ಗೆಲ್ಲನ ಆ ಉಪ್ಪಿನಕಾಯಿ ಎಲ್ಲ ಏನ್ ಮಾಡ್ದೆ ಬಿಸಾಕ್ತಾ? ಹಾ, ಯಾರಿಗೂ ಕೊಡಕ್ ಹೋಗ್ಬೇಡ, ಹೊಸ್ದಾಗಿ ಮಾಡಕ್ಕಾಗುತ್ತೆ ತಿರಾನ. ಇಲ್ಲ, ಎಲ್ಲರಿಗೂ ಮಾರಿರೋರ್ಗೆಲ್ಲ ನಾ ವಾಪಸ್ ಇಸ್ಕೊಂಡು ದುಡ್ಡೆಲ್ಲ ವಾಪಸ್ ಕೊಟ್ಟು ಬಂದೆ. ನನ್ನ ಹತ್ರನೇ ಇತ್ತಲ್ವಾ ದುಡ್ಡು, ಎಲ್ಲರಿಗೂ ವಾಪಸ್ ಕೊಟ್ಟೆ. ಇದ್ದಿದ್ದು ಉಪ್ಪಿನಕಾಯಿನೂ ತಗೊಂಡೋಗಿ ಅತ್ಲಾಗೆ ತಿಪ್ಪೆಗೆ ಸುರಿದು ಬಂದೆ. ಹ್ಞೂ, ನಾನೇ ತಗೊಂಡೋಗಿ.
ಒಳ್ಳೆ ಕೆಲಸ ಮಾಡಿದ್ಯಾ ಬಿಡು. ಇನ್ನೊಂದ್ಸಲ ಮಾಡಿದಾಗ ಚೆನ್ನಾಗಿ ಮಾಡೋಣ. ನಾವೇ ಒಂದ್ಸರಿ ನಾ ರುಚಿ ನೋಡ್ಬಿಟ್ಟು ಚೆನ್ನಾಗೈತಾ ಇಲ್ವೋ ಅಂತ ಚೆಕ್ ಮಾಡಿ ಆಮೇಲೆ ಮಾರಾಟ ಮಾಡೋಣ. ಒಳ್ಳೆ ಕೆಲಸ ಮಾಡಿದ್ಯಾ, ಯಾರಿಗೂ ಏನೂ ಜೀವಕ್ಕೇನು ಅಪಾಯ ಆಗಿಲ್ಲ ಅಲ್ವಾ? ಅಯ್ಯೋ, ಅಂಥದ್ದೆಲ್ಲ ಏನೂ ಇಲ್ಲ ಕಣೆ. ಏನೋ ಒಂದು ಸ್ವಲ್ಪ ಖಾರ ಜಾಸ್ತಿ ಆಗಿ ಆ ಖಾರದ ಪುಡಿ ಒಂದು ಸ್ವಲ್ಪ ಹಳೇದಲ್ವಾ, ನೀನೇ ಸ್ವಲ್ಪ ರೇಟಿನ ತಾಮನ ಅಂತಂದ್ರೆ ಏನು ಬೇಡ ಅಂದೆ ನೋಡು. ಇನ್ಮೇಲೆ ಚೆನ್ನಾಗಿರೋ ತಗೊಂಡು ಚೆನ್ನಾಗಿ ಮಾಡೋಣ. ಮೊದಲನೇ ಸಲನೇ ಈ ಥರ ಆಗೋಯ್ತಲ್ಲಿ, ನನಗಂತೂ ತುಂಬಾ ಬೇಜಾರ ತಮ್ಮ. ನೀನು ಬೇರೆ ಕೈ ಕೊಟ್ಟು ತವ್ರ ಮನೆಗೆ ಹೋಗಿ ಕುಕ್ಕೊಂಡಿದ್ಯ. ನಾನು ಹೆಂಗೆ ಇದನ್ನೆಲ್ಲ ನಾ ಇದು ಮಾಡಬೇಕು ಹೇಳು? ಹಾಂ, ನನಗಂತೂ ತಲೆ ಕೆಟ್ಟೋದಂಗಾಯ್ತು. ನಮ್ಮ ಅತ್ತೆ ನನ್ನ ಗಂಡ ಒಂದ್ ಕಡೆಗೆ, ನಿನ್ಗೆ ಯಾಕೆ ಬೇಕು ಇದೆಲ್ಲ, ನಾ ಹಂಗೆ ಹಿಂಗೆ ಅಂತಾನ, ನೀನು ಬೇರೆ ಇಲ್ಲ. ಅಯ್ಯೋ, ನನಗಂತೂ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಹೋಗತ್ತ ಸದ್ಯ ಬಂದ್ಯಲ್ಲ ಈಗ್ಲಾದ್ರೂ. ಸರಿ ಹೋಗು, ಬಂದು ಮಾತಾಡೋಣ. ಇದು ಬ್ಯಾಗ್ ಇಟ್ಬಿಟ್ಟು ಒಂದಿಷ್ಟು ಮಕ್ಕ ಇಕ್ಕ ತೊಳ್ಕೊಂಡು ಯಾತನ ಅಡುಗೆ ಗಿಡಿಗೆ ಆಗಿದ್ರೆ ಒಂದಿಟ್ಟು ಉಂಡು ಬರ್ತೀನಿ ನಿಮ್ಮಂತಕೇನೆ, ಇಲ್ಲಾಂದ್ರೆ ಉಪ್ಪಿನಕಾಯಿ ಶೆಡ್ ಹತ್ರನೇ ಬರ್ತೀನಿ, ಅಲ್ಲೇ ಕುತ್ಕೊಂಡು ಮಿಕ್ಕಿರೋದು ಮಾತಾಡೋಣ. ನಾವು ಹೋಗು ನೀನು, ಹಾಂ, ಬೇಜಾರು ಮಾಡ್ಕೋಬೇಡ. ಸರಿ ಆಯ್ತು, ಹೋಗ್ತೀನಿ, ಬೇಗ ಬಾ. ಸದ್ಯ ಓದ್ಲಲ್ಲ. ನಾನಿಲ್ಲೇ ಇದ್ದಿದ್ರೆ ನಾನು ಎಷ್ಟು ಉಗಿಸ್ಕೋಬೇಕಾಗಿತ್ತೋ ಏನು. ಇನ್ಮೇಲೆ ಆ ಥರ ಮಾಡೋದು ಬೇಡಪ್ಪ, ಚೆನ್ನಾಗಿ ಮಾಡೋಣ ಉಪ್ಪಿನಕಾಯಿ. ಚೆನ್ನಾಗಿದ್ರೆ ಮಾತ್ರ ಮಾರೋದು, ಇಲ್ದಿದ್ರೆ ಬೇಡ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.